ಓಂ ಗಂ ಗಣಪತೇ ನಮಃ. ಪಾಪ್ಯುಲರ್ ಕನ್ನಡ ಟಿವಿ ಚಾನೆಲ್ನ ಎಲ್ಲ ವೀಕ್ಷಕರಿಗೂ ಸುಮಾದೀಪಕ ನಮಸ್ಕಾರಗಳನ್ನು ತಿಳಿಸುತ್ತಾ, ಹಾಗೆ ಹಿಂದೂ ಧರ್ಮದ ಸನಾತನ ಸಂಸ್ಕೃತಿ ಆಚಾರ ವಿಚಾರಗಳ ಬಗ್ಗೆ ತಿಳಿದುಕೊಳ್ಳಬೇಕಾದ್ರೆ ನೀವು ಈ ಕೂಡಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ವೀಕ್ಷಕರೇ, ಈ ಒಂದು ಮಾಸ ಭವಿಷ್ಯ ಪ್ರತಿಯೊಬ್ಬರು ನಮ್ಮ ಪ್ರೀತಿಯ ವೀಕ್ಷಕರು ಸಹ ನಮ್ಮ ಒಂದು ಈ ಒಂದು ಮಾಸ ಭವಿಷ್ಯ ಪರೀಕ್ಷಿಸ್ತಾ ಬರ್ತಾ ಇದ್ದಾರೆ. ಖಂಡಿತ ತುಂಬಾ ಸಂತೋಷ. ಹಾಗೆ ಈ ಒಂದು ಬರುತ್ತಿರುವಂತಹ ಜುಲೈ ಮಾಸದಲ್ಲಿ ನಮ್ಮ ದ್ವಾದಶಿ ರಾಶಿ ಫಲಗಳ ಮೇಲೆ ನಮ್ಮ ರಾಶಿ ಯಾವ ರೀತಿ ಅಂತ ನಮಗೆ ಫಲ ಕೊಡ್ತಾ ಇದೆ, ಉದ್ಯೋಗದಲ್ಲಾಗಲಿ, ಹಣಕಾಸಿನಲ್ಲಾಗಲಿ, ಆರೋಗ್ಯದಲ್ಲಾಗಲಿ, ವೈಯಕ್ತಿಕ ಸಂಬಂಧದಲ್ಲಾಗಲಿ, ಕುಟುಂಬದಲ್ಲಾಗಲಿ, ಈ ರೀತಿಯಾಗಿ ನಮಗೆ ಯಾವ ರೀತಿ ಅಂತ ನಮಗೆ ಫಲ ಕೊಡ್ತಾ ಇದೆ ಎಂಬುದನ್ನ ನಾವು ತಿಳಿದುಕೊಳ್ಳೋಣ. ಹಾಗಾಗಿ ಈ ಒಂದು ದ್ವಾದಶಿ ರಾಶಿ ಫಲಗಳಲ್ಲಿ ಮೊಟ್ಟ ಮೊದಲನೇ ರಾಶಿ ಇರುವಂತಹ ಒಂದು ಮೇಷ ರಾಶಿ ಹೇಗಿದೆ ಎಂಬುದನ್ನು ನೋಡೋಣ. ವೀಕ್ಷಕರೇ, ಈ ಒಂದು ಮಾಸವು ಈ ರಾಶಿಯವರಿಗೆ ಅನುಕೂಲಕರವಾಗಿದೆ. ಗುರುವು ಎರಡನೇ ಮನೆಯಲ್ಲಿ ಕುಳಿತಿರುವಾಗ ಕುಟುಂಬ ಜೀವನದ ವಿಷಯಗಳಲ್ಲಿ ಉತ್ತಮ ಯಶಸ್ಸು ಈ ಒಂದು ಮಾಸದಲ್ಲಿ ಅವರಿಗೆ ದೊರೆಯುತ್ತದೆ ಅಂತ ತಿಳಿಸಲಾಗಿದೆ. ಹಾಗೆ ಕೌಟುಂಬಿಕ ಜೀವನದಲ್ಲಿ ಸುಖ ಮತ್ತು ಸಂತೋಷ, ಶಾಂತಿ, ನೆಮ್ಮದಿಯಿಂದ ಇರ್ತದೆ. ಹಾಗೆ ನಿಮ್ಮ ಒಂದು ನಡವಳಿಕೆ ಮತ್ತು ಮಾತನಾಡುವ ವಿಧಾನದಿಂದ ನಿಮ್ಮ ಕುಟುಂಬದ ಸದಸ್ಯರ ಮೇಲೆ ಸ್ವಲ್ಪ ಮಟ್ಟಿಗೆ ಪರಿಣಾಮ ಕೂಡ ಉಂಟಾಗಲಿದೆ ಅಂತ ತಿಳಿಸಲಾಗಿದೆ. ಇನ್ನು ನಿಮ್ಮ ಗಳಿಕೆಯು ಹೆಚ್ಚಾಗುತ್ತದೆ. ಹಾಗೆ ಈ ಒಂದು ಮಾಸವು ಮಂಗಳವು ಈ ರಾಶಿಯಲ್ಲಿ ಇರುತ್ತದೆ, ಆದರೆ ಇದು ಹಿಮ್ಮುಖ ಸ್ಥಾನದಲ್ಲಿರುತ್ತದೆ. ಇದರಿಂದಾಗಿ ನಿಮ್ಮ ಒಂದು ಹಣಕಾಸಿನ ವಿಚಾರದಲ್ಲಿ ಹೆಚ್ಚುವರಿ ಪ್ರಯತ್ನ ಪಡಬೇಕಾಗುತ್ತದೆ. ಇನ್ನು ನಿಮ್ಮ ಒಂದು ಸ್ವಂತ ಕೆಲಸವನ್ನು ಮಾಡುವ ಅಭ್ಯಾಸವನ್ನು ಅಭಿವೃದ್ಧಿಪಡಿಸಲು ನಿಮಗೆ ಸಹಾಯ ಕೂಡ ಉಂಟಾಗುತ್ತದೆ ಅಂತ ಹೇಳಿ ತಿಳಿಸಲಾಗಿದೆ. ಆದರೆ ನಿಮ್ಮ ಒಂದು ಕೋಪ ಸ್ವಲ್ಪ ಮಟ್ಟಿಗೆ ನಿಯಂತ್ರಣದಲ್ಲಿಟ್ಟುಕೊಂಡ್ರೆ ಬಹಳ ಅನುಕೂಲ, ಇಲ್ಲವಾದರೆ ಅದು ಸ್ವಲ್ಪ ಕಠಿಣ ಪರಿಣಾಮ ಉಂಟಾಗ್ತದೆ ಅಂತ ಹೇಳಿ ತಿಳಿಸಲಾಗಿದೆ. ಈ ಒಂದು ಮಾಸದಲ್ಲಿ ಈ ರಾಶಿಯವರಿಗೆ ಕೆಲವೊಂದು ಕಠಿಣವಾದಂತಹ ಸವಾಲುಗಳು ಕೂಡ ಎದುರಾಗಬಹುದು. ಆದರೆ ಬರುವಂತಹ ಕಠಿಣ ಸವಾಲುಗಳನ್ನು ಎದುರಿಸಿ ಅದರಿಂದ ಅವರು ಯಶಸ್ಸನ್ನು ಪಡೆಯುತ್ತಾರೆ ಅಂತ ಕೂಡ ತಿಳಿಸಲಾಗಿದೆ. ಇನ್ನು ವೃತ್ತಿ ಜೀವನ, ಖಂಡಿತ ಈ ಒಂದು ಮಾಸದಲ್ಲಿ ವೃತ್ತಿ ಜೀವನ ನೋಡುವುದಾದರೆ ಈ ಒಂದು ಮಾಸದಲ್ಲಿ ವೃತ್ತಿ ಜೀವನದ ಬಗ್ಗೆ ಉದ್ಯೋಗದಲ್ಲಿರುವವರಿಗೆ ಸ್ವಲ್ಪ ಮಟ್ಟಿಗೆ ಕೆಲಸದ ಒತ್ತಡ ಕೂಡ ಹೆಚ್ಚಾಗಬಹುದು. ಅದೇ ಹೆಚ್ಚು ಕೆಲಸವನ್ನು ಸ್ವೀಕರಿಸ್ತೀರಾ, ಹಾಗೆ ಅದನ್ನು ಸಮಯಕ್ಕೆ ಸರಿಯಾಗಿ ಕೊಡದೆ ಹೋದಾಗ ಸ್ವಲ್ಪ ಸಮಸ್ಯೆ ಉಂಟಾಗಬಹುದು. ಆದರೂ ಸಹ ನೀವು ಅದನ್ನು ನಿಭಾಯಿಸ್ತೀರಾ. ಇನ್ನು ನಿಮ್ಮ ಕೆಲಸದಿಂದ ಮೆಚ್ಚುಗೆಯನ್ನು ಕೂಡ ಪಡೆಯುತ್ತೀರಾ. ಅದೇ ರೀತಿಯಾಗಿ ನಿಮ್ಮ ಆದಾಯವು ಕೂಡ ಹೆಚ್ಚಾಗಬಹುದು. ಅಷ್ಟೇ ಅಲ್ಲದೆ ಪ್ರಮೋಷನ್ ಪಡೆಯುವಂತಹ ಯೋಗವು ಕೂಡ ಉಂಟಾಗಲಿದೆ ಎಂದು ಮಾಸದಲ್ಲಿ. ಖಂಡಿತ ತುಂಬಾ ಸಂತೋಷ. ಹಾಗೆ ಕೆಲವು ವಿರೋಧಿಗಳು ಸಹ ನಿಮ್ಮನ್ನು ಕೆರಳಿಸಲು ಪ್ರಯತ್ನಿಸಬಹುದು. ಆದಷ್ಟು ಇಂಥವರಿಂದ ದೂರವಿದ್ದರೆ ಬಹಳ ಅನುಕೂಲ. ಇನ್ನು ವೈಯಕ್ತಿಕ ವಿಷಯಗಳನ್ನು ನೀವು ಸುಲಭವಾಗಿ ಯಾರಿಂದೂ ಕೂಡ ಹಂಚಿಕೊಳ್ಳಬೇಡಿ. ಇನ್ನು ಆರನೇ ಮನೆಯ ಅಧಿಪತಿ ಬುಧನು ನಾಲ್ಕನೇ ಮನೆಯಲ್ಲಿ ಉಪಸ್ಥಿತಿರುವ ಕಾರಣ ನಿಮ್ಮ ಕೆಲಸದಲ್ಲಿ ನೀವು ಸಂತೋಷವನ್ನು ಕೂಡ ಪಡೆಯುತ್ತೀರಾ ಮತ್ತು ನಿಮ್ಮ ಗಳಿಕೆಯ ಹೆಚ್ಚಳದಿಂದಾಗಿ ನೀವು ತೃಪ್ತಿಯನ್ನು ಕೂಡ ಪಡೆಯುತ್ತೀರಾ ಅಂತ ತಿಳಿಸಲಾಗಿದೆ. ಹಾಗೆ ಇನ್ನು ವ್ಯಾಪಾರಸ್ಥರಿಗೆ ಈ ಒಂದು ಮಾಸ ಉತ್ತಮವೆಂದು ತಿಳಿಸಲಾಗಿದೆ. ಹಾಗೆ ಈ ಒಂದು ವ್ಯವಹಾರದಲ್ಲಿ ಕೂಡ ನಿಮ್ಮ ಪ್ರಯತ್ನಗಳು ಹೆಚ್ಚಿಸುತ್ತೆ, ಬೆಳವಣಿಗೆ ಮಾಡಿಕೊಳ್ತೀರಾ ಅಂತ ತಿಳಿಸಲಾಗಿದೆ. ಅದೇ ರೀತಿಯಾಗಿ ಈ ಒಂದು ವ್ಯವಹಾರದಲ್ಲಿ ಯಶಸ್ಸು ಮತ್ತು ಬೆಳವಣಿಗೆ ದಾರಿ ಸಾಗುತ್ತದೆ. ಅದ್ರ ಜೊತೆಗೆ ಸರ್ಕಾರಿ ವಲಯದಿಂದ ಬೆಂಬಲವನ್ನು ಕೂಡ ಪಡೆಯುವ ಮೂಲಕ ನಿಮ್ಮ ಒಂದು ವ್ಯವಹಾರದಲ್ಲಿ ಯಶಸ್ಸನ್ನು ಸಾಧಿಸುತ್ತೀರಾ. ಹಾಗೆ ಈ ಒಂದು ಮಾಸ 7ನೇ ದಿನಾಂಕದಂದು ಜುಲೈ 7ರಂದು ಶುಕ್ರನು ಕಟಕ ರಾಶಿಯಲ್ಲಿ ನಿಮ್ಮ 4ನೇ ಮನೆಗೆ ಪ್ರವೇಶಿಸುತ್ತಾನೆ. ಇದು ನಿಮ್ಮ ವ್ಯವಹಾರವನ್ನು ವಿಸ್ತರಿಸಲು ಸಹಾಯ ಮಾಡುತ್ತದೆ. ಹಾಗೆ ಅದು ವಿಸ್ತರಿಸಲು ಸಹಾಯ ಮಾಡುತ್ತದೆ, ಅದ್ರ ಜೊತೆಗೆ ಯಶಸ್ಸು ಕೂಡ ಗಳಿಸ್ತೀರಾ ಅಂತ ತಿಳಿಸಲಾಗಿದೆ. ಖಂಡಿತ ತುಂಬಾ ಚೆನ್ನಾಗಿದೆ. ಇನ್ನು ವಿದ್ಯಾರ್ಥಿಗಳಿಗೆ ಕೂಡ ಅನುಕೂಲವಾಗಿದೆ ಈ ಒಂದು ಮಾಸ ಅಂತ ತಿಳಿಸಲಾಗಿದೆ. ಇನ್ನು ಹಣಕಾಸು ವಿಚಾರ ನೋಡುವುದಾದರೆ ಆರ್ಥಿಕ ಪರಿಸ್ಥಿತಿಯು ಈ ಒಂದು ಮಾಸದಲ್ಲಿ ಏರಿಳಿತಗಳಿಂದ ಕೂಡಿರುವ ಹಾಗೂ ಬಲವಾದ ಅವಕಾಶಗಳಿದೆ ಅಂತ ಹೇಳಿ ತಿಳಿಸಲಾಗಿದೆ. ಇನ್ನು ಹಿಮ್ಮುಖ ಶನಿಯು ನಿಮ್ಮ 11ನೇ ಮನೆಯಲ್ಲಿ ಇರುವುದರಿಂದ ನಿಮ್ಮ ಗಳಿಕೆಯು ಹೆಚ್ಚಾಗುತ್ತದೆ. ಹಾಗೆ ಈ ಮಾಸದಲ್ಲಿ ನೀವು ನಿಮ್ಮ ಒಂದು ಬ್ಯಾಂಕ್ ಬ್ಯಾಲೆನ್ಸ್ ಕೂಡ ಹೆಚ್ಚು ಮಾಡಿಕೊಳ್ಳುವಂತಹ ಒಂದು ಸಮಯ ನಿಮಗೆ ಒದಗಲಿದೆ. ಈ ರಾಶಿಯಲ್ಲಿ ಉದ್ಯೋಗದಲ್ಲಿರುವವರಿಗೆ ಸಂಬಳದ ಹೆಚ್ಚಳದಿಂದಾಗಿ ಆರ್ಥಿಕ ಲಾಭವನ್ನು ಪಡೆಯುತ್ತಾರೆ ಮತ್ತು ನಿಮ್ಮ ವ್ಯವಹಾರದಲ್ಲಿ ಹಣಕಾಸಿನ ಲಾಭವನ್ನು ಪಡೆಯಬಹುದಾಗಿದೆ. ಇನ್ನು ಮಾಸದ ಮೊದಲಾರ್ಧದಲ್ಲಿ ಈ ರಾಶಿಯವರು ಸರ್ಕಾರಿ ವಲಯದಿಂದ ಹಲವಾರು ರೀತಿಯಾದಂತಹ ಪ್ರಯೋಜನ ಕೂಡ ಪಡೆಯಬಹುದಾಗಿದೆ. ಹಾಗೆ ಹಣ ಹೂಡಿಕೆ ಮಾಡಲು ಬಯಸಿದರೆ ಸರ್ಕಾರಿ ಕಂಪನಿಯಲ್ಲಿ ಹೂಡಿಕೆ ಮಾಡುವುದು ಸೂಕ್ತ ಅಂತ ಹೇಳಿ ತಿಳಿಸಲಾಗಿದೆ. ಇದು ಸ್ವಲ್ಪ ಗಮನದಲ್ಲಿ ಇಟ್ಕೊಳ್ಬೇಕಾಗ್ತದೆ ಈ ರಾಶಿಯವರು. ಅಂದ್ರೆ ಇನ್ವೆಸ್ಟ್ಮೆಂಟ್ ಮಾಡ್ಬೇಕಾದ್ರೆ ಯಾವ ಒಂದು ಕ್ಷೇತ್ರದಲ್ಲಿ ಮಾಡಿದ್ರೆ ಅನುಕೂಲ ಅನ್ನೋದನ್ನ ಇಲ್ಲಿ ತೋರಿಸಲಾಗಿದೆ. ಇನ್ನು ಆರೋಗ್ಯ ನೋಡುವುದಾದರೆ ಈ ಒಂದು ಮಾಸದಲ್ಲಿ ಈ ಒಂದು ಸಣ್ಣ ವೈದ್ಯಕೀಯ ಶಸ್ತ್ರಚಿಕಿತ್ಸೆಗೊಳಗಾಗಬಹುದು ಅಂತ ಹೇಳಿ ಸ್ವಲ್ಪ ಮಟ್ಟಿಗೆ ತಿಳಿಸಲಾಗಿದೆ. ಅಂದ್ರೆ ಕಣ್ಣಿನ ಬಗ್ಗೆ ಅಥವಾ ಕಾಲುಗಳ ಮೇಲೆ ಗಾಯ ಅಥವಾ ಕಾಲು ನೋವು ಸ್ವಲ್ಪ ಮಟ್ಟಿಗೆ ಉಂಟಾಗಬಹುದು. ಇದರಿಂದ ನೀವು ಕೋಪ ಕೂಡ ಉಂಟಾಗಬಹುದು ಈ ಒಂದು ರಾಶಿಯವರಿಗೆ. ಇದರಿಂದ ನಿಮ್ಮ ಕೋಪ ಸ್ವಲ್ಪ ಹೆಚ್ಚಾಗ್ತದೆ. ಆದಷ್ಟು ಕೋಪವನ್ನು ನಿಯಂತ್ರಣದಲ್ಲಿಟ್ಟುಕೊಳ್ಳಿ, ಇಲ್ಲವಾದರೆ ನಿಮ್ಮ ಒಂದು ಸಂಬಂಧವನ್ನು ಕೂಡ ಹಾಳು ಮಾಡುತ್ತದೆ ಅಂತ ಹೇಳಿ ತಿಳಿಸಲಾಗಿದೆ. ಇದರಿಂದ ನಿಮ್ಮ ಆರೋಗ್ಯವು ಹದಗೆಡುವುದರಿಂದಾಗಿ ಸ್ವಲ್ಪ ನಿಮಗೆ ಸಿಟ್ಟು ಕೂಡ ಬರಬಹುದು ಅಂತ ಹೇಳಿ ತಿಳಿಸಲಾಗಿದೆ. ಹಾಗಾಗಿ ಪ್ರತಿದಿನ ಯೋಗ, ವ್ಯಾಯಾಮ, ಧ್ಯಾನ ಮಾಡಿಕೊಂಡ್ರೆ ಖಂಡಿತ ನಮ್ಮ ಒಂದು ದಿನಚರಿ ಅಂತ ಈ ರೀತಿಯಾದಂತ ನಾವು ಮಾಡಿಕೊಂಡ್ರೆ ಅನುಕೂಲ ಅಂತ ಹೇಳ್ಬೋದು. ಇನ್ನು ಯಾವುದೇ ಆರೋಗ್ಯದಲ್ಲಿ ನಮಗೆ ಸ್ವಲ್ಪ ಸಮಸ್ಯೆ ಕಂಡು ಬಂದ್ರು ಕೂಡ ಅದನ್ನ ನಾವು ನಿರ್ಲಕ್ಷಿಸದೆ ತಕ್ಷಣವೇ ನಾವು ನಮ್ಮ ವೈದ್ಯರ ಬಳಿ ತಪಾಸಣೆ ಮಾಡಿಕೊಂಡ್ರೆ ಬಹಳ ಅನುಕೂಲ ಖಂಡಿತ. ಇನ್ನು ವೈಯಕ್ತಿಕ ಸಂಬಂಧ ನೋಡುವುದಾದರೆ ಮಾಸದ ಪ್ರಾರಂಭದಲ್ಲಿ ಸ್ವಲ್ಪ ಸಮಸ್ಯೆ ಉಂಟಾಗಬಹುದು, ಏಕೆಂದರೆ ನಿಮ್ಮ ತಪ್ಪು ನಡವಳಿಕೆಯು ಇದಕ್ಕೆ ಕಾರಣವಾಗುವ ಸಾಧ್ಯತೆಗಳಿವೆ. ಆದ್ದರಿಂದ ನೀವು ನಿಮ್ಮ ಕೋಪವನ್ನು ನಿಯಂತ್ರಣದಲ್ಲಿಟ್ಟುಕೊಳ್ಳಬೇಕು. ಇನ್ನು ಜುಲೈ 12ರಂದು ಎರಡನೇ ಮನೆಯಲ್ಲಿ ಮಂಗಳವು ಸಾಗುತ್ತದೆ. ಆ ಸಮಯದಲ್ಲಿ ನೀವು ನಿಮ್ಮ ಜೀವನ ಸಂಗಾತಿಯ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಬೇಕು. ಹಾಗೆ ಮಾಡಿದರೆ ಸಂತೋಷ ಮತ್ತು ತೃಪ್ತಿ ಕ್ರಮೇಣ ಹೆಚ್ಚಾಗುತ್ತದೆ ಅಂತ ಹೇಳಿ ತಿಳಿಸಲಾಗಿದೆ. ಇನ್ನು ಕುಟುಂಬ ಮತ್ತು ಸ್ನೇಹಿತರು ನೋಡುವುದಾದರೆ ಈ ಒಂದು ರಾಶಿಯಲ್ಲಿ ಈ ಒಂದು ಮಾಸದಲ್ಲಿ ಮಾಸದ ಪ್ರಾರಂಭದಲ್ಲಿ ಸ್ವಲ್ಪ ಮಟ್ಟಿಗೆ ಸ್ವಲ್ಪ ಸಣ್ಣ ಉದ್ವೇಗಗಳು ಸಂಭವಿಸಬಹುದು. ಇನ್ನು ಕುಟುಂಬದ ವಿಷಯದ ಬಗ್ಗೆ ಮಾತನಾಡುವಾಗ ನೀವು ಹೆಚ್ಚಿನ ಎಚ್ಚರಿಕೆಯನ್ನು ವಹಿಸಬೇಕಾಗುತ್ತದೆ. ಇನ್ನು ಈ ರಾಶಿಯವರಿಗೆ ಗುರುವು ಜೊತೆಗಿರುವುದರಿಂದ ನಿಮ್ಮನ್ನು ಕಾಪಾಡುತ್ತಾನೆ. ಕೆಲವೊಂದು ತಪ್ಪು ಉಂಟಾದರೂ ಸಹ ಅದನ್ನು ಪುನಃ ಸರಿಪಡಿಸುತ್ತಾನೆ ಅಂತ ಹೇಳಿ ತಿಳಿಸಲಾಗಿದೆ. ಇನ್ನು ಈ ಒಂದು ಮಾಸದಲ್ಲಿ ಹೊಸ ವಾಹನ ಅಥವಾ ಹೊಸ ಪ್ಲಾಟ್ ಖರೀದಿಸುವಂತಹ ಭಾಗ್ಯ ಕೂಡ ಒದಗಲಿದೆ. ಹಾಗೆ ಕುಟುಂಬದ ಸದಸ್ಯರ ನಡುವೆ ಪರಸ್ಪರ ಪ್ರೀತಿ ಕೂಡ ಹೆಚ್ಚಾಗುತ್ತದೆ. ನಿಮ್ಮ ಪ್ರತಿಯೊಂದು ಕೆಲಸವನ್ನು ಪೂರ್ಣಗೊಳಿಸಲು ಅವರು ಸಹಾಯ ಮಾಡುತ್ತಾರೆ ಅಂತ ಹೇಳಿ ತಿಳಿಸಲಾಗಿದೆ. ಖಂಡಿತ ಈ ರೀತಿಯಾಗಿ ನಮಗೆ ಕುಟುಂಬದ ಒಂದು ಬೆಂಬಲ ಇದ್ರೆ ಖಂಡಿತ ನಾವು ಬೇಕಾದನ್ನ ನಾವು ಸಾಧನೆ ಮಾಡಬಹುದಾಗಿದೆ ಅಲ್ವಾ? ಖಂಡಿತ ವೀಕ್ಷಕರೇ, ಚೆನ್ನಾಗಿದೆ. ಇನ್ನು ಯಾವುದೇ ರಾಶಿಯಾಗಲಿ ಚಿಕ್ಕ ಪುಟ್ಟ ಸಮಸ್ಯೆಗಳು ಇದ್ದೇ ಇರ್ತದೆ, ಇಲ್ಲ ಅನ್ನೋದಿಲ್ಲ. ಅಂತಹ ಸಮಸ್ಯೆಗಳಿಗೆ ಚಿಕ್ಕ ಚಿಕ್ಕದಾಗಿ ಪರಿಹಾರ ಕೂಡ ತಿಳಿಸ್ತಾನೆ. ಈ ಒಂದು ಮಾಸದಲ್ಲಿ ಈ ಒಂದು ರಾಶಿಯವರಿಗೆ ಪರಿಹಾರ ಅಂತಂದ್ರೆ, ಅವರು ಪ್ರತಿದಿನ ಸೂರ್ಯದೇವನನ್ನು ತಮ್ಮ ಒಂದು ಮನೆಯಲ್ಲಿ ಸೂರ್ಯದೇವನನ್ನ ತಾಮ್ರದ ಬಿಂದಿಗೆಯೊಂದಿಗೆ ನೀರಿನಿಂದ ಜಲಾರ್ಘ್ಯವನ್ನು ಅರ್ಪಣೆ ಮಾಡಬೇಕಾಗ್ತದೆ. ಹಾಗೆ ಸೂರ್ಯ ಮಂತ್ರವನ್ನು ಪಠಣೆ ಮಾಡಬೇಕಾಗ್ತದೆ. ಇನ್ನೊಂದು ಪರಿಹಾರ ತಿಳಿಸ್ತೇನೆ ನಾನು, ಒಟ್ಟಾಗಿ ಎರಡು ಪರಿಹಾರ ತಿಳಿಸ್ತೇನೆ. ನಿಮಗೆ ಯಾವುದು ಅನುಕೂಲವೋ ಆ ರೀತಿಯಾಗಿ ಮಾಡಿಕೊಳ್ಳಿ. ಮೊದಲನೇ ಪರಿಹಾರ ಇನ್ನೊಮ್ಮೆ ಹೇಳ್ತಾನೆ, ಪ್ರತಿದಿನ ಸೂರ್ಯದೇವನನ್ನು ತಾಮ್ರದ ಬಿಂದಿಗೆಯಲ್ಲಿ ನೀರಿನಿಂದ ಜಲಾರ್ಘ್ಯವನ್ನು ಅರ್ಪಣೆ ಮಾಡಿಕೊಳ್ಳಿ. ಹಾಗೆ ಅದ್ರ ಜೊತೆಗೆ ಸೂರ್ಯ ಮಂತ್ರವನ್ನು ಪಠಣೆ ಮಾಡಿ. ಇನ್ನೊಂದು ಪರಿಹಾರ ಅಂತಂದ್ರೆ, ಪ್ರತಿ ಶನಿವಾರ ನೀಲಗಿರಿ ಮರದ ಕೆಳಗೆ ಸಾಸಿವೆ ಎಣ್ಣೆಯಿಂದ ದೀಪವನ್ನು ಬೆಳಗಿಸಬೇಕು. ಖಂಡಿತ ಈ ರೀತಿಯಾಗಿ ಈ ಒಂದು ಪರಿಹಾರ ಮಾಡಿಕೊಳ್ಳಿ. ಖಂಡಿತ ನಿಮ್ಮಲ್ಲಿ ಕಾಡುತ್ತಿರುವಂತಹ ಚಿಕ್ಕ ಪುಟ್ಟ ಸಮಸ್ಯೆಗಳಿಗೆ ಅದು ಪರಿಹಾರ ಕೂಡ ಆಗ್ತದೆ ಅಂತ ತಿಳಿಸುತ್ತಾ, ಹೀಗೆ ಇನ್ನು ಅನೇಕ ವಿಚಾರ ತಿಳಿದುಕೊಳ್ಳಬೇಕಾದ್ರೆ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.